ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. Shweta Motherhood daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಗರ್ಭಿಣಿ ಆದಂಥವ್ರಿಗೆ ಇನ್ನೂ ಡೆಲಿವರಿ ಡೇ ಡೆಲಿವರಿ ಡೇಟು ಇನ್ನು ಫಿಫ್ಟೀನ್ ಡೇಸ್ ಇದೆ, ಇನ್ನೊಂದು ವಾರ ಇದೆ ಅನ್ನೋ ಅಂಥವ್ರು ಈ ಕೆಲವೊಂದು ಫುಡ್ಗಳನ್ನ ತಿನ್ನಿ. ಇದರಿಂದ ನಿಮ್ಮ ಸೊಂಟ ಗಟ್ಟಿಯಾಗುತ್ತೆ. ಹಾಗೆ ನಿಮ್ಮ ನಿಮಗೆ ಡೆಲಿವರಿ ಟೈಮಲ್ಲಿ ನೋವನ್ನು ನುಂಗಿ ನಿಮಗೆ ಪುಷ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಎಂಡ್ ತನಕ ನೋಡಿ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನೀವು ಎಗ್, ನೀವು ಪ್ರತಿದಿನ ಎಗ್ ತಿನ್ನಬೇಕು ಪ್ರೆಗ್ನೆಂಟ್ ಇದ್ದಾಗ. ಕೆಲವೊಂದು ಸರಿ ಮರ್ತಿರ್ತೀರ, ಆದರೆ ನಿಮ್ಮ ಡೆಲಿವರಿ ಟೈಮು ಡೇಟು ಹತ್ತಿರ ಇದ್ದಾಗ ಫಿಫ್ಟೀನ್ ಡೇಸ್ ಇದೆ, ಒನ್ ವೀಕ್ ಇದೆ ಅಂದಾಗ ಮರೆಯೋದಕ್ಕೆ ಹೋಗ್ಬಿಡಿ. ಈ ಎಗ್ಗಲ್ಲಿ ಪ್ರೋಟೀನ್ ಅಂಶ ಹೆಚ್ಚಾಗಿರೋದ್ರಿಂದ ನಿಮಗೆ ಎನರ್ಜಿ ಕೊಡುತ್ತೆ, ಶಕ್ತಿ ಕೊಡುತ್ತೆ. ನೀವು ಮರಿದೇನೆ ಪ್ರತಿದಿನ ಒಂದು ಎಗ್ಗನ್ನು ತಿನ್ನಿ. ಬೆಳ್ಳುಳ್ಳಿ, ನೀವು ಮಾಡುವಂತಹ ಅಡುಗೆಗಳಲ್ಲಿ ಹೆಚ್ಚಾಗಿ ಬೆಳ್ಳುಳ್ಳಿನ ಸೇರಿಸ್ಕೊಳ್ಳಿ. ಇದರಲ್ಲಿ ಮೆಗ್ನೀಷಿಯಮ್ ಅಂಶ, ಪೊಟ್ಯಾಷಿಯಮ್ ಅಂಶ ಹೆಚ್ಚಾಗಿರುತ್ತೆ. ನಿಮ್ಮ ಬೋನ್ಸ್ನೆಲ್ಲ ಗಟ್ಟಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ, ಹಾಗೆ ಇಮ್ಯುನಿಟಿ ಪವರ್ನ ಹೆಚ್ಚು ಮಾಡುತ್ತೆ. ಹಾಗಾಗಿ ನೀವು ಬೆಳ್ಳುಳ್ಳಿನ ಮಿಸ್ ಮಾಡೋದಕ್ಕೆ ಹೋಗ್ಬೇಡಿ. ಪ್ರತಿದಿನ ನೀವು ಮಾಡುವಂತಹ ಅಡುಗೆಗಳಲ್ಲೇ ಉಪಯೋಗಿಸಿ, ಹಾಗೆ ತಿನ್ಕೊಳ್ಳಿ. ಪ್ರತಿದಿನ ಒಂದು ಏಲಕ್ಕಿ ತಿನ್ನಿ. ಇದರಿಂದ ನಿಮಗೆ ನಿಮ್ಮ ದೇಹದಲ್ಲಿ ಇರುವಂತಹ ಕಲ್ಮಶ ಅಂಶವನ್ನು ಹೊರಹಾಕೋದಕ್ಕೆ ಸಹಾಯ ಮಾಡುತ್ತೆ, ಹಾಗೆ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಅದರ ಜೊತೆಗೆ ನಿಮಗೆ ಎನರ್ಜಿನ ಕೊಡೋದಕ್ಕೂ ಈ ಏಲಕ್ಕಿ ಸಹಾಯ ಮಾಡುತ್ತೆ. ಹಾಗಾಗಿ ನೀವು ಪ್ರತಿದಿನ ಒಂದು ಏಲಕ್ಕಿನ ತಿನ್ನಿ. ಕರಿ ಉದ್ದಿನಬೇಳೆ, ಈ ಕರಿ ಉದ್ದಿನಬೇಳೆನ ನೀವು ನೆನೆಸಿ ಮೊಳಕೆ ಕಟ್ಟಿ ಆನಂತರ ಹುರಿದ್ಬಿಟ್ಟು ಅದರಿಂದ ಪುಡಿ ಮಾಡಿ ನೀವು ಮುದ್ದೆನಾದರೂ ಮಾಡ್ಕೊಂಡು ತಿನ್ಬೋದು, ಅಥವಾ ಗಂಜಿನಾದರೂ ಮಾಡ್ಕೊಂಡು ಕುಡೀರಿ. ಅಥವಾ ಇಲ್ಲ ಅಂದರೆ ಅದನ್ನು ನೀವು ಚೆನ್ನಾಗಿ ರುಬ್ಬಿಟ್ಟು ದೋಸೆ ಮಾಡ್ಕೊಳ್ಳಿ ಅಥವಾ ವಡೆ ಮಾಡ್ಕೊಂಡು ತಿನ್ನಿ. ಈ ಕರಿ ಉದ್ದಿನಬೇಳೆ ಅನ್ನೋದು ತುಂಬ ಒಳ್ಳೆಯದು ನಿಮ್ಮ ಆರೋಗ್ಯಕ್ಕೆ. ನೀವು ಕರಿ ಉದ್ದಿನಬೇಳೆನ ಆ ಥರ ಮುದ್ದೆ ಅಥವಾ ಗಂಜಿ ಆ ಥರ ರೂ ಆ ಥರ ರೂಪದಲ್ಲಿ ಮಾಡ್ಕೊಂಡು ಕುಡೀರಿ. ಕಾಳುಮೆಣಸು, ನಾವು ಮಾಡುವಂತಹ ಅಡುಗೆಗಳಲ್ಲಿ ಕಾಳು ಮೆಣಸಿನ ಪೌಡ್ರನ್ನ ಯೂಸ್ ಮಾಡ್ತಿರ್ತೀವಿ. ಹಾಗೆ ಚಿಕನ್ ಆ ಥರ ಮಸಾಲೆ ಐಟಮ್ಗಳಲ್ಲಿ ಕಾಳು ಮೆಣಸನ್ನು ಆ್ಯಡ್ ಮಾಡಿರ್ತೀವಿ. ಈ ಥರ ನಾವು ಕಾಳು ಮೆಣಸಿಂದು ಪುಡಿನ ಆ್ಯಡ್ ಮಾಡೋದ್ರಿಂದ ನಮಗೆ ಇಮ್ಯುನಿಟಿ ಪವರ್ ಅನ್ನೋದು ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿನ ಆ್ಯಡ್ ಮಾಡ್ಕೊಳ್ಳಿ, ನಿಮಗೆ ಎನರ್ಜಿ ಅನ್ನೋದು ಗೇನ್ ಆಗ್ತಾ ಹೋಗುತ್ತೆ. ದಾಳಿಂಬೆ ಹಣ್ಣು, ನೀವು ಪ್ರತಿದಿನ ಒಂದು ದಾಳಿಂಬೆ ಹಣ್ಣು ತಿನ್ನಿ. ಇದರಿಂದ ನಿಮಗೆ ಎನರ್ಜಿ ಅನ್ನೋದು ಕೊಡ್ತಾ ಹೋಗುತ್ತೆ. ಹಾಗೆ ಇದರಿಂದ ನಿಮಗೆ ಕ್ಯಾಲ್ಶಿಯಂ ಎಂಬ ಅಂಶ ಸಿಗುತ್ತೆ. ಹೆಸರು ಕಾಳು, ನೀವು ಪ್ರತಿದಿನ ನಿಮ್ಮ ಡೆಲಿವರಿ ಟೈಮ್ ಹತ್ತಿರ ಇದ್ದಾಗ ಪ್ರತಿದಿನ ಕಾಳನ್ನ ಹೆಸರು ಕಾಳನ್ನ ನೆನೆಸ್ಬಿಟ್ಟು ಅದರಿಂದ ಪಲ್ಯ ಅಥವಾ ಸಾಂಬಾರು ಆ ಥರ ಮಾಡ್ಕೊಂಡು ತಿನ್ನಿ. ಇದರಿಂದ ನಿಮಗೆ ಏನಾದರೂ ಮಲಬದ್ಧತೆ ಕೆಲವೊಬ್ರಿಗೆ ಬಂದಿರುತ್ತೆ, ಆ ಥರ ಮಲಬದ್ಧತೆ ಏನಾದರೂ ಇತ್ತು ಅಂದರೆ ಅದನ್ನು ದೂರ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಈ ಹೆಸರು ಕಾಳು ತಿನ್ನೋದ್ರಿಂದ ನಿಮಗೆ ಕ್ಯಾಲ್ಶಿಯಂ ಎಂಬ ಅಂಶ ನಿಮಗೆ ಚೆನ್ನಾಗಿ ಸಿಗುತ್ತೆ. ಆರೆಂಜ್, ನೀವು ಪ್ರತಿದಿನ ಈ ಆರೆಂಜ್ ತಿನ್ನಿ. ವಿಟಮಿನ್ ಸಿ ಅಂಶ ಹೆಚ್ಚಾಗಿ ಇರುತ್ತೆ ಇದರಲ್ಲಿ. ಇದರಿಂದ ನಿಮ್ಮ ಪ್ಲಾಸೆಂಟವನ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ನೀವು ಪ್ರತಿದಿನ ಒಂದು ಆರೆಂಜನ್ನು ತಿನ್ನಿ. ಫುಲ್ ಮೀಲ್, ನೀವು ಮಾಡುವಂಥ ಊಟ ಫುಲ್ ಮೀಲ್ ಆಗಿರಬೇಕು. ಅಂದರೆ ತರಕಾರಿಗಳಿಂದ ಕೂಡಿರಬೇಕು, ಸೊಪ್ಪುಗಳಿಂದ ಕೂಡಿರಬೇಕು. ಅದ್ರ ಜೊತೆಗೆ ಅನ್ನ, ಗೋಧಿ ಹಿಟ್ಟಿಂದು, ಆ ಥರ ಎಲ್ಲ ಥರದ ಐಟಮು ಇರಬೇಕು. ನೀವು ಯಾವುದೋ ಒಂದು ತಿಂದೆ ಯಾವುದೋ ಬಿಟ್ಟೆ ಅನ್ನೋ ಥರ ಮಾಡೋದಕ್ಕೆ ಹೋಗಬೇಡಿ. ಪ್ರತಿಯೊಂದು ಐಟಮ್ನು ನೀವು ನೀವು ಮಾಡುವಂತಹ ಊಟದಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಮಜ್ಜಿಗೆ, ಪ್ರತಿದಿನ ನೀವು ಒಂದು ಲೋಟ ಮಜ್ಜಿಗೆ ಕುಡೀರಿ. ಇದರಿಂದ ನಿಮ್ಮ ಇಮ್ಯುನಿಟಿ ಪವರ್ನ ಬೂಸ್ಟ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಮಲಬದ್ಧತೆಯನ್ನು ದೂರ ಮಾಡುತ್ತೆ. ಹಾಗೆ ನಿಮಗೇನಾದರೂ ಸುಸ್ತಿತ್ತು ಅಂದರೆ ಅದನ್ನು ಸಹ ಕಡಿಮೆ ಮಾಡುತ್ತೆ. ಎಳನೀರು, ನೀವು ಪ್ರತಿದಿನ ಎಳ್ನೀರು ಕುಡೀರಿ. ಪ್ರತಿದಿನ ಆಗದೆ ಹೋದ್ರೂ ಎರಡು ದಿನಕ್ಕೊಮ್ಮೆ ಎಳ್ನೀರು ಕುಡೀರಿ. ಇದರಿಂದ ನಿಮಗೆ ಆಯಾಸ, ಸುಸ್ತು ಅನ್ನೋದಿದ್ದರೆ ಅದನ್ನ ಕಡಿಮೆ ಮಾಡುತ್ತೆ. ಹಾಗೆ ನಿಮಗೇನಾದರೂ ತಲೆ ಸುತ್ತಿದ್ರೂ ಅದನ್ನು ಸಹ ಕಡಿಮೆ ಮಾಡೋದಕ್ಕೆ ಎಳ್ನೀರು ಸಹಾಯ ಮಾಡುತ್ತೆ. ತಾಟಿ ಬೆಲ್ಲ, ನೀವು ಪ್ರತಿದಿನ ಒಂದು ಸ್ಪೂನಷ್ಟು ತಾಟಿ ಬೆಲ್ಲ ತಿನ್ನಿ. ಇದರಿಂದ ನಿಮ್ಮ ಬ್ಲಡ್ ಅನ್ನೋದು ಇಂಪ್ರೂವ್ ಆಗುತ್ತೆ. ಹಾಗೆ ಅದ್ರ ಜೊತೆಗೆ ನಿಮಗೆ ಎನರ್ಜಿ ಅನ್ನೋ ಎನರ್ಜಿ ಬೂಸ್ಟ್ ಆಗೋದಕ್ಕೂ ಈ ತಾಟಿ ಬೆಲ್ಲ ಸಹಾಯ ಮಾಡುತ್ತೆ. ಹಾಗಾಗಿ ನೀವು ಪ್ರತಿದಿನ ಒಂದು ಸ್ಪೂನಷ್ಟು ಈ ತಾಟಿ ಬೆಲ್ಲ ತಿನ್ನಿ ನಿಮ್ಮ ಡೆಲಿವರಿ ಟೈಮ್ ಹತ್ತತ್ರ ಇದ್ದಾಗ. ಡ್ರೈ ಫ್ರೂಟ್ಸ್, ನೀವು ಪ್ರತಿದಿನ ನೈಟು ಡ್ರೈ ಫ್ರೂಟ್ಸ್ನ ನೆನೆಸಿಡಿ, ಒಂದು ಐದೈದು ಆದರೆ ಸಾಕು. ಗೋಡಂಬಿ, ಬಾದಾಮಿ, ಪಿಸ್ತಾ, ಒಣ ದ್ರಾಕ್ಷಿ, ಎರಡರಿಂದ ಮೂರು ವಾಲ್ನಟ್ಸು, ಈ ಥರ ಡ್ರೈ ಫ್ರೂಟ್ಸ್ನ ನೈಟೆಲ್ಲ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ಅದನ್ನು ಚೆನ್ನಾಗಿ ರುಬ್ಬಿ ಬಿಸಿ ಹಾಲಿಗೆ ಹಾಕ್ಕೊಂಡು ನೀವು ಕುಡೀರಿ. ಇದರಿಂದ ನಿಮಗೆ ಸ್ಟ್ರೆಂತ್ ಅನ್ನೋದು ಸಿಗುತ್ತೆ. ಅವಕಾಡೊ, ನೀವು ಎರಡು ದಿನಕ್ಕೊಮ್ಮೆ ಒಂದು ಅರ್ಧ ಅವಕಾಡೊ ತಿನ್ನಿ. ಇದರಿಂದ ನಿಮಗೆ ಕ್ಯಾಲ್ಶಿಯಂ ಅಂಶ ಹೆಚ್ಚಾಗಿ ಸಿಗುತ್ತೆ. ಹಾಗೆ ಮೊಳಕೆ ಕಟ್ಟಿದ ಕಾಳುಗಳು, ಯಾವ ಮೊಳಕೆ ಕಟ್ಟಿದ ಕಾಳುಗಳಾದರೂ ಪರವಾಗಿಲ್ಲ, ಹೆಸರು ಕಾಳು ಆ ಥರ ಮೊಳಕೆ ಕಟ್ಟಿದ ಕಾಳಿಂದ ಪಲ್ಯ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ಪ್ರತಿದಿನ ತಿನ್ನಿ. ಪ್ರತಿದಿನ ಒಂದು ಲೋಟ ಜ್ಯೂಸ್ ಕುಡೀರಿ. ಕ್ಯಾರೆಟ್ ಜ್ಯೂಸ್ ಆಗಿರ್ಬೋದು, ಬೀಟ್ರೂಟ್ ಜ್ಯೂಸ್ ಆಗಿರ್ಬೋದು. ಅದರಿಂದ ಕುಡಿಯೋದ್ರಿಂದ ನಿಮಗೆ ವಿಟಮಿನ್ಸ್ ಬೂಸ್ಟ್ ಆಗಿ ನಿಮಗೆ ಎನರ್ಜಿ ಅನ್ನೋದು ಹೆಚ್ಚಾಗುತ್ತೆ. ಹಸಿರು ತರಕಾರಿಗಳಾಗಿರ್ಬೋದು, ಹಸಿರು ಸೊಪ್ಪುಗಳಾಗಿರ್ಬೋದು, ನಿಮ್ಮ ಡೆಲಿವರಿ ಟೈಮ್ ಹತ್ತಿರ ಇದ್ದಾಗ ಆ ಥರ ತರಕಾರಿಗಳು, ಸೊಪ್ಪುಗಳನ್ನ ಹೆಚ್ಚಾಗಿ ತಿನ್ನಿ. ಅದರಲ್ಲಿ ಮೇನಾಗಿ ನುಗ್ಗೆ ಸೊಪ್ಪು ಚೆನ್ನಾಗಿ ತಿನ್ನಿ. ಅದರಲ್ಲಿ ಕ್ಯಾಲ್ಶಿಯಂ ಅಂಶ ಹೆಚ್ಚಾಗಿರೋದ್ರಿಂದ ನಿಮ್ಮ ಡೆಲಿವರಿ ಟೈಮಲ್ಲಿ ಸುಸ್ತಾಗಿರ್ಬೋದು, ಆಯಾಸ ಆಗಿರ್ಬೋದು, ಅದನ್ನೆಲ್ಲ ತಡೆಗಟ್ಟಿ ನಿಮಗೆ ಎನರ್ಜಿ ಅನ್ನೋದು ಬೂಸ್ಟ್ ಮಾಡೋದಕ್ಕೆ ನುಗ್ಗೆ ಸೊಪ್ಪು ಸಹಾಯ ಮಾಡುತ್ತೆ. ಹಾಗಾಗಿ ನೀವು ಪ್ರತಿದಿನ ಈ ತರಕಾರಿಗಳು, ಸೊಪ್ಪುಗಳನ್ನ ಚೆನ್ನಾಗಿ ತಿನ್ಕೊಂಡು ಬನ್ನಿ. ಡ್ರೈ ಫ್ರೂಟ್ಸಲ್ಲಿ ಏನಾದರೂ ನಿಮಗೆ ವಾಲ್ನಟ್ ಖಾಲಿಯಾಗಿದೆ ಅಂದಾಗ ಕಡಲೆ ಬೀಜನ ಚೆನ್ನಾಗಿ ಹುರಿದ್ಬಿಡ್ತೀನಿ, ಎರಡು ಒಂದೇ ಎನರ್ಜಿ ಕೊಡುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಡೆಲಿವರಿ ಟೈಮಿನ ಫಿಫ್ಟೀನ್ ಡೇಸ್ ಇದೆ, ಏನು ವೀಕ್ ಇದೆ ಅಂದಾಗ ಈ ಎಲ್ಲ ಟಿಪ್ಸ್ನ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.